Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿಮಗೆಲ್ಲ
ಮತ್ತೆ ಮಕ್ಕಳಾದ್ಮೇಲೆ ದುಡ್ದಂಗೆ ಇರ್ತಾರೆ ಏನಪ್ಪ? ನೀವು ಕೇಳೋದು ಹೆಂಗೆ? ಇವಾಗ ತಂದು ಕೊಡ್ತೀನಿ ನಮ್ಮ ಮಗನ, ಇಷ್ಟು ಹೇಳ್ತೀನಿ, ತಂದು ಕೊಡ್ತೀನಿ ಅಂತ ತಂದು ಕೊಡ್ರಿ. ನಾನು ಮಾತಾಡಲ್ಲ, ಸಾಕು ಬಿಡು.
ಮಾಡಿರೋರು ನಾವು ಜೈಲಿಗೆ ಹಾಕ್ಲೇಬೇಕು ಸರ್. ನಮ್ಮ ತಮ್ಮನ ದುಡಿಯೋ ತಮ್ಮನ ಕಳ್ಕೊಂಡಿವಿ. ನಮ್ಗೆ ಎಷ್ಟು ನೋವು ಇರ್ಬೇಕು ಅವ್ರಿಗೆ ಅದೇ ನೋವು ಆಗ್ಲೇಬೇಕು ಅವ್ರಿಗೆ. ಅವ್ರ ಜೈಲ್ ಗೌರ್ಮೆಂಟ್ ಅವರು ಅವರಿಗೆ ಶಿಕ್ಷೆ ಮಾಡಲೇಬೇಕು.
ಅಲ್ಲಮ್ಮ, ಪಾಪ ಓಡಾಡ್ತಿದ್ದ, ಭಾಳ ಆಕ್ಟಿವ್ ಇದ್ದ, ಕಣ್ ಮುಂದೆ
ಹ್ಞೂ ಸರ್, ಅದೇ ಹುಡು ತಮ್ಮ ಸರ್. ನಮಗೆ ಹಸ್ಬೆಂಡ್ ಇಲ್ಲ, ನಮ್ಮ ತಮ್ಮನೇ ಧೈರ್ಯ ಅಂತ ಇದ್ವಿ ಸರ್ ನಾವು.
ಅಲ್ಲ,
ಸರ್, ಆ ಟೈಮಾಗ ಬುಲೆಟ್ ದಾಡಿ ಮಾಡೋಷ್ಟು ಏನೇ ಸರ್.
ಯಾರು ಮಾಡಿದ್ರಂತ ಏನಾದ್ರು?
ಯಾರು ಮಾಡಿದ್ ನಮಗೇನು ಗೊತ್ತು ಸರ್, ನಾವು ಇವಾಗ ಜಸ್ಟ್ ಬಂದೀವಿ.
ಒಟ್ಟು ನ್ಯಾಯ ಸಿಗ್ಬೇಕಂತ ಹೇಳ್ತಾರೆ.
ನಾಯಿ ಸಿಗ್ಲೇಬೇಕು ಸರ್, ಸಿಗ್ಬೇಕು. ಇವತ್ತು ನಮ್ಮ ತಮ್ಮದಾಯ್ತು, ನಾಳೆ ಇನ್ನೊಬ್ರದ್ದಾಯ್ತು, ಹಾಗೆ ಆಗುತ್ತೆ.
ಹೇಳೋಣ ಸರ್, ಏನು ಹೇಳ, ನನ್ಗೆ ಆಗಲ್ಲ ಸರ್ ಹೇಳಕ್ಕ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.